ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ May 7ನೇ ತಾರೀಕಿಗೆ ಎರಡನೇ ಹಂತದ ಮತದಾನ ನಡೆಯಲಿದೆ. ಮತದಾನ ಪ್ರಜಾಪ್ರಭುತ್ವದ ಒಂದು ದೊಡ್ಡ ಹಬ್ಬ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನಮ್ಮಂಥ ವಿಶ್ವವಿದ್ಯಾಲಯದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಸುಭದ್ರಗೊಳಿಸಬೇಕು ಅನ್ನುವಂಥ ಒಂದು ನಂಬಿಕೆ ಮತ್ತು ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಮುನ್ನಡೆಯುವಂಥ ಒಂದು ಪ್ರಯತ್ನ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತನ್ನ ಚಟುವಟಿಕೆ ಮಾಡುವ ಸಂದರ್ಭದಲ್ಲಿ ಈ ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಉತ್ಸಾಹದಿಂದ ಹೆಚ್ಚು ಜನ ಇದರಲ್ಲಿ ಮತ್ತು ಸಂಪೂರ್ಣ ಮತದಾನ ಆಗೋ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತಾಯಿದ್ದೀನಿ. ಮತದಾನ ಎಲ್ಲ ದಾನಗಳಕ್ಕಿಂತ ಒಂದು ಶ್ರೇಷ್ಠವಾದ ದಾನ. ಅದು ಬಡವ ಇರ್ಬೋದು, ಬಲ್ಲಿದ ಇರ್ಬೋದು, ಶಿಕ್ಷಿತ ಇರ್ಬೋದು, ಅಶಿಕ್ಷಿತ ಇರ್ಬೋದು, ಎಲ್ಲರಿಗೂ ಒಂದೇ ಒಂದು ಅವಕಾಶ ಸಿಗುವಂಥದ್ರದ್ದು ಪ್ರಜಾಪ್ರಭುತ್ವದಲ್ಲಿ ತಮ್ಮ ಮತವನ್ನು ಚಲಾಯಿಸಿ ಪ್ರಜೆಗಳ ಪ್ರಭುವನ್ನು ಆರಿಸುವಂಥ ಒಂದು ಅವಕಾಶ ಈ ಒಂದು ಮತದಾನ ನಮಗೆ ಒದಗಿಸಿಕೊಡ್ತಾ ಇದೆ. ಹೀಗಾಗಿ ಈ ಮತದಾನದಲ್ಲಿ ನಾವೆಲ್ಲರೂ ಕೂಡ, ನಾವು ನಮ್ಮ ಮನೆಯಲ್ಲಿರೋರು, ಸುತ್ತಮುತ್ತಲಿನವರು ಎಲ್ಲರೂ ಸೇರಿ, ವಿಶೇಷವಾಗಿ ಶಿಕ್ಷಿತರು, ಸುತ್ತಮುತ್ತಲಿನ ಜನ, ಗ್ರಾಮದ ಜನ, ನಗರದ ಜನ ಈ ಒಂದು ಮತದಾನ ಕಾರ್ಯದಲ್ಲಿ ಭಾಗವಹಿಸುವಂಥ ಪ್ರಯತ್ನದಲ್ಲಿ ನಾವು ಬರುವಂಥ ಈ 2 ದಿವಸ ಮಾಡಬೇಕು. ಮತ್ತು ಮತದಾನದ ದಿವಸ ಬೆಳಿಗ್ಗೆ ಬೇಗ ಹೋಗಿ, ಬಿಸಿಲಿದೆ, ಈ ಬಿಸಿಲಿನ ತಾಪದಿಂದ ನಾವು ದೂರ ಆಗಬೇಕು ಅಂದರೆ ಬೇಗನೆ ಹೋಗಿ ನಮ್ಮ ಮತ ಚಲಾಯಿಸಬೇಕು. ವಿಶೇಷವಾಗಿ ಮೊದಲನೇ ಬಾರಿಗೆ ಯುವಕ ಯುವತಿಯರಿಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶ ಅತಿ ಉತ್ಸಾಹದಿಂದ ಅವರು ಕೂಡ ತಮ್ಮ ಮತವನ್ನು ಚಲಾಯಿಸಬೇಕು. ಮತದಾನದ ಮುಖಾಂತರ ದೇಶದ ರಕ್ಷಣೆ, ಸಾರ್ವಭೌಮತ್ವ ಮತ್ತು ದೇಶದ ಅಭಿವೃದ್ಧಿಗೆ ಈ ಒಂದು ಚುನಾವಣೆ ನಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಹಬ್ಬವಾಗಿ ಪರಿಣಮಿಸುತ್ತೆ ಅನ್ನುವಂಥ ವಿಶ್ವಾಸದಿಂದ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇರೋದು, ಕಡ್ಡಾಯವಾಗಿ ನಾವು ಮತದಾನ ಮಾಡೋಣ, ದೇಶ ಉಳಿಸೋಣ. ನಮಸ್ಕಾರ.